ಹಲೋ ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ. ಇವತ್ತೇನಪ್ಪ ಅಂದರೆ ನಿಮ್ಮ ಗದ್ದೆ ತೋಟಗಳಲ್ಲಿ ಈ ಥರ ಹುಲ್ಲು, ಗರಿಕೆ ಇದೆಲ್ಲ ತುಂಬ ಆಗಿರುತ್ತೆ. ಆಮೇಲೆ ಇದೆಲ್ಲ ತುಂಬ ಬೆಳೆದಿದ್ರೆ ನಿಮಗೆ ಅಡ್ಡಾಡೋಕ್ಕಾಗಲ್ಲ, ಏನಾದ್ರು ಹುಳ ಹುಪ್ಪಡಿ ಹಾವು ಎಲ್ಲ ಇರ್ತವೆ, ಅಡ್ಡಾಡೋಕ್ಕೂ ಹೆದರಿಕೆ ಆಗ್ತಿರುತ್ತೆ. ಆಮೇಲೆ ಇದಕ್ಕೆ ನೀವು ಟ್ಯಾಕ್ಟ್ರಿ ಓಡಿಸಿದ್ರೆ, ಆಮೇಲೆ ಹಂಗೆ ಸಲ್ಕಿಲಿ ಕೆತ್ತಿಸಿದ್ರೆ ಇದೇನಿಲ್ಲ, ಮತ್ತು ಬೇರು ಸಾಯಲಿಲ್ಲ ಅಂದ್ರೆ ಮತ್ತೆ ಹುಡ್ತಾನೆ ಇರುತ್ತೆ. ಆಲ್ಮೋಸ್ಟ್ ಎಲ್ಲ ಜನ ಒಂದೇ ದಿನಕ್ಕೆ ಸಾಯೋಂಥ ಔಷಧಿ ಹೊಡೆದು ಬಿಡ್ತಾರೆ. ಅಂದರೆ ಈಗ ಔಷಧಿ ಹೊಡೋದು ಸಂಜೆ ಅನ್ನೋಷ್ಟ್ರಿಗೆ ಎಲ್ಲ ಹುಲ್ಲು ಒಣಗೋಗಿರ್ಬೇಕು ಆ ಥರ. ಆಮೇಲೆ ಇದು ಕಾಂಗ್ರೆಸ್ ಗಿಡ, ಇದು ಅಷ್ಟೇ, ನೀವು ಎಷ್ಟೇ ಕಿತ್ತು ಹಾಕಿದರೂ ಮತ್ತು ಆ ಬೀಜ ಉದುರಿ ಮತ್ತೆ ಹುಡ್ತಾನೆ ಇರುತ್ತೆ, ಇನ್ನೂ ಜಾಸ್ತಿ ಆಗ್ತಾ ಇರುತ್ತೆ ಹೊರತು ಕಮ್ಮಿ ಆಗಲ್ಲ. ನೀವು ಒಂದೇ ದಿನಕ್ಕೆ ಸಾಯೋ ಔಷಧಿ ಹೊಡೆಯೋದ್ರಿಂದ ಏನೂ ಯೂಸ್ ಇಲ್ಲ. ಯಾಕಂದರೆ ನೀವು ಅದು ಹುಲ್ಲು ಸಾಯುತ್ತೆ, ಸಾಯಲ್ಲ ಅನ್ನಲ್ಲ, ಬಟ್ ಅದು ಬೇರು ಸಮೇತ ಸತ್ತಿರಲ್ಲ. ಒಂದು ವಾರ ಆದ್ಮೇಲೆ ಮತ್ತೆ ನೀರು ಬಿತ್ತು ಅಂದರೆ ಮತ್ತೆ ಚಿಗಿತಾನೆ ಇರುತ್ತೆ ಮೆಲ್ಲಕ್ಕೆ. ಹಾಗಾಗಿ ನನ್ನ ಸಲಹೆ ಏನಪ್ಪ ಅಂದರೆ ಯಾವಾಗಲೂ ಕ್ರಮೇಣ ಸಾಯೋ ಔಷಧಿನ ಹೊಡೀರಿ. ಅಂದರೆ ನಿಧಾನಕ್ಕೆ ಸಾಯಬೇಕು. ಅಂದರೆ ಒಂದು ವಾರ ಎರಡು ವಾರ ತೊಗೊಂಡು ಅದು ಪೂರ್ತಿ ಸಾಯಬೇಕು. ಆವಾಗ ಏನಪ್ಪ ಆಗುತ್ತೆ ಅಂದರೆ ಅದು ಬೇರು ಸಮೇತ ಸತ್ತಿರುತ್ತೆ. ಅವಾಗ ನಿಮಗೆ ಅದು ಮತ್ತೆ ಚಿಗಿಬೇಕಂದ್ರೆ ಮಿನಿಮಮ್ ಒಂದು ಮೂರ್ನಾಲ್ಕು ತಿಂಗಳು ಬೇಕಾಗುತ್ತೆ. ಅಲ್ಲಿ ತನಕ ಅದೇನು ಚಿಗಿಯೋದಿಲ್ಲ. ಸೊ ಎಲ್ಲರೂ ಕ್ರಮೇಣ ಸಾಯೋಂಥ ಔಷಧಿನ ಹೊಡೀರಿ ಅಂತ ನಾನು ಹೇಳ್ತೇನೆ. ನಾವು ನಮ್ಮ ತೋಟ ಗದ್ದೆಗೆ ಯಾವ್ದು ಯೂಸ್ ಮಾಡ್ತೀವಿ ಅಂದರೆ ಇದು ಹೈಜಾಕ್ ಸೂಪರ್. ಇದ್ಯಾಕಪ್ಪ ಅಂದರೆ ಕಾಂಗ್ರೆಸ್ ಗಿಡ ಮತ್ತು ದೊಡ್ಡ ದೊಡ್ಡ ಗಿಡ ಇರ್ತಾವಲ್ಲ ಆ ಗಿಡಗಳಿಗೆ. ಆಮೇಲೆ ಇನ್ನೊಂದು ಈ ಲೋಯಾಕು. ಲೋಯಾಕ್ ಯಾಕಪ್ಪ ಅಂದರೆ ಸಣ್ಣ ಗರಿಕೆ ಹುಲ್ಲು ಈ ಥರಕ್ಕೆ ಲೋಯಾಕ್ ಯೂಸ್ ಮಾಡ್ತೀವಿ. ಆಮೇಲೆ ಇದು ಔಷಧಿ ಅಳತೆ ಮಾಡೋಕ್ಕೆ ನೂರು ಎಮ್ ಎಲ್ ಮಾಪು. ಈಗ ನೋಡಿ, ಹತ್ತು ಕ್ಯಾನಿಗೆ ಆಗೋ ಔಷಧಿನ ನಾವು ರೆಡಿ ಮಾಡ್ತಾಯಿದ್ದೀವಿ. ಒಂದು ಬಕೆಟಿಗೆ ಫಸ್ಟ್ ಹತ್ತು ಚಮ್ ನೀರು ಹಾಕೋಬೇಕು. ಹತ್ತು ಚಮ್ ನೀರು ಹಾಕ್ಕೊಂಡು ಆ ನೀರಿಗೆ ಈ ಹೈಜಾಕ್ ಸೂಪರು ನೂರು ಎಮ್ ಎಲ್ ಥರ ಹತ್ತು ಮಾಪ್ ಹಾಕಬೇಕು. ಆಮೇಲೆ ಲೋಯಾಕು ಇದು ನೂರು ಎಮ್ ಎಲ್ ಥರ ಐದು ಮಾಪ್ ಹಾಕೋಬೇಕು. ಆದಮೇಲೆ ಅದನ್ನ ಕ್ಲೀನಾಗಿ ಕಲಸಿ ಒಂದು ಕ್ಯಾನಿಗೆ ಒಂದು ಚಂಬು ಹಾಕ್ಬೇಕು ಅದನ್ನ ಔಷಧಿನ. ನಿಮ್ಗೆ ಒಂದೇ ಕ್ಯಾನಿಗೆ ಅಷ್ಟೇ ಸಾಕಾಗಿತ್ತು ಅಂದರೆ ಒಂದು ಕ್ಯಾನಿಗೆ ಹೈಜಾಕ್ ನೂರು ಎಮ್ ಎಲ್ಲು ಮತ್ತು ಲೋಯಾಕು ಐವತ್ತು ಎಮ್ ಎಲ್ ಹಾಕ್ಕೊಂಡು ಹೊಡಿಬೇಕು ಒಂದು ಕ್ಯಾನಿಗೆ. ಇನ್ನೂ ಏನಾದರೂ ಡೌಟ್ ಇದ್ದರೆ ಕಮೆಂಟಲ್ಲಿ ಕೇಳಿ ಹೇಳ್ತೀನಿ. ಇನ್ನೂ ಹೆಚ್ಚಿನ ವೀಡಿಯೋಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you.